Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ ಪುತ್ರನಿಗೆ ಇದೀಗ ಭೂಕಂಟಕ ಎದುರಾಗಿದೆ. ಜನಾರ್ದನ್ ರೆಡ್ಡಿ ಪುತ್ರ ಕಿರೀಟಿ ರೆಡ್ಡಿ ವಿರುದ್ಧ ಭೂ ಕಬಳಿಕೆಯ ಆರೋಪದ ಪ್ರಕರಣ ಇದು. ನೂರು ಕೋಟಿ ರೂಪಾಯಿ ಬೆಲೆ ಬಾಳುವ ಒಂಬತ್ತು ಎಕರೆ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ ಎನ್ನುವಂತ ಆರೋಪ. ಗಂಗಾವತಿಯ ಬಿಜೆಪಿ ಶಾಸಕ ಜನಾರ್ದನ್ ರೆಡ್ಡಿ ಪುತ್ರ ಕಿರೀಟಿ ರೆಡ್ಡಿ ವಿರುದ್ಧ ಭೂ ಕಬಳಿಕೆಯ ಆರೋಪ ಇದು. ನೂರು ಕೋಟಿ ಬೆಲೆಯ ಒಂಬತ್ತು ಎಕರೆ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ ಎನ್ನುವಂತ ಗಂಭೀರವಾದಂಥ ಆರೋಪ. ಕಿರೀಟಿ ಮತ್ತು ಸಹವರ್ತಿಗಳಿಂದ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಲಾಗಿದೆ. ಆ ನಕಲಿ ದಾಖಲೆಗಳ ಮುಖಾಂತರ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ ಅಂತ ಒಂಬತ್ತು ಎಕರೆ ಭೂಮಿಯನ್ನು ಖರೀದಿ ಮಾಡಿದ್ದಾರೆ. ಬಳ್ಳಾರಿಯ ಕೌಲ್ ಬಜಾರ್ ಠಾಣೆಗೆ ಗೋವರ್ಧನ್ ಎನ್ನುವವರು ದೂರು ಕೊಟ್ಟಿದ್ದಾರೆ. ಇದನ್ನ CID ಅಥವಾ ಎಸ್ I T ತನಿಖೆಗೆ ಕೊಡಬೇಕು ಅಂತ ಕೋರ್ಟ್ಗೆ ಮನವಿಯನ್ನು ಕೊಟ್ಟಿದ್ದಾರೆ. ಅಂದ್ರೆ ಕೋರ್ಟ್ ಮನವಿ ಕೊಟ್ಟಿದ್ರು ಸರ್ಕಾರಕ್ಕೆ ಇದೀಗ ಧಾರವಾಡ ಹೈಕೋರ್ಟ್ ನೋಟಿಸ್ ಕೊಟ್ಟಿದೆ. ಗೃಹ ಇಲಾಖೆಯ ಕಾರ್ಯದರ್ಶಿ, CID, ಕೌಲ್ ಬಜಾರ್ ಠಾಣೆಯ ಸಿಪಿಐ, ವಲಯ ಐಜಿಪಿಗೆ ಇದೀಗ ಧಾರವಾಡ ಹೈಕೋರ್ಟ್ನಿಂದ ನೋಟಿಸ್ ಜಾರಿಯಾಗೋದು. ಬಳ್ಳಾರಿಯ ಗೋವರ್ಧನ್ ಎನ್ನುವವರಿಂದ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಕೆ ಮಾಡಲಾಯಿತು. ಗೋವರ್ಧನ್ ಅರ್ಜಿಯನ್ನು ಸ್ವೀಕಾರ ಮಾಡಿ ಧಾರವಾಡ ಹೈಕೋರ್ಟ್ ಇದೀಗ ನೋಟಿಸ್ ಅನ್ನು ಜಾರಿ ಮಾಡಿದ್ದಾರೆ. ನೂರು ಕೋಟಿ ಬೆಲೆ ಬಾಳುವ ಒಂಬತ್ತು ಎಕರೆ ಭೂಮಿಯನ್ನ ಕಬಳಿಕೆ ಮಾಡಿದ್ದಾರೆ ಎನ್ನುವಂತ ಆರೋಪ.
ಅಪ್ಪವ್ರ ಹೆಸ್ರ ಮೇಲೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ವಿ. ನೈಂಟಿ ಫೋರಲ್ಲಿ ಪರ್ಚೇಸ್ ಮಾಡಿದ್ವಿ. ನೈಂಟಿ ಫೋರಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿನ ಟೂ ತೌಸಂಡ್ ಫೋರಲ್ಲಿ ನಾವು ಒಂದು ಮಾರಾಟ ಮಾಡೋದಕ್ಕೆ ಒಂದು ಅಗ್ರಿಮೆಂಟ್ ಮಾಡ್ತೀವಿ. ಒಬ್ಬರು ಹೆಸರು ಬಿ ಸೀನಾ ಅಂತ, ಆಮೇಲೆ ಒಬ್ಬರು ಮಂಜುನಾಥ್ ಅಂತ. ಒಂದು ಎಪ್ಪತ್ತ್ಮೂರು ಲಕ್ಷ ಪ್ರೈಸ್ಗೆ ಪ್ರಾಪರ್ಟಿ ಮಾರಬೇಕು ಅಂತ ಮಾಡ್ತೀವಿ. ಅವರೊಂದು ಇಪ್ಪತ್ತು ಲಕ್ಷ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊತಾರೆ. ಆಮೇಲೆ ಒಂದು ಮೂರು ತಿಂಗಳು ಯಾವಾಗ ಅಗ್ರಿಮೆಂಟು ಮುಗಿತಾ ಬರುತ್ತೋ ಅದನ್ನು ವ್ಯಾಲಿಡೇಟ್ ಮಾಡ್ಕೋಬೇಕಂತ ಮತ್ತೆ ಇನ್ನೊಂದು ಹನ್ನೆರಡು ಲಕ್ಷ ಕೊಟ್ಟು ಮತ್ತೆ ಬಂದು ಎಂಡೋರ್ಸ್ ಮಾಡಿಕೊಂಡು ಹನ್ನೆರಡು ಲಕ್ಷ ಜಮಾ ಮಾಡಿ ಹೋಗ್ತಾರೆ. ಮಾಡಿಬಿಟ್ಟು ತಗೊಂಡೋಗಿ ಇಟ್ಕೊಂಡು ಆಮೇಲೆ ಒಂದು ಇನ್ನೊಂದು ತಿಂಗಳಾದಮೇಲೆ ಬರ್ತಾರೆ. ಬಂದುಬಿಟ್ಟು ಏನು ಹೇಳ್ತಾರೆ, ನಾವು ಪ್ರಾಪರ್ಟಿ ಮಾರೋದಕ್ಕೆ ಸ್ವಲ್ಪ ನಮಗೆ, ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ, ನೀವು ಸ್ವಲ್ಪ ಒಂದು ಜಿ ಪಿ ಎ ನಮಗೆ ಸೇಲಿಗೆ ಬೇಡ, ನಮಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಡೋಕ್ಕೆ, ಆಮೇಲೆ ಆಫೀಸ್ ತಿರುಗೋಕ್ಕೆ ಏನಾದರೂ ಎಲ್ಲ ಇದು ಮಾಡ್ಕೊಳ್ಳೋಕ್ಕೆ ನಮಗೊಂದು ಜಿ ಪಿ ಎ ಮಾಡಿಕೊಡಿ ಅಂತ ಕೇಳ್ತಾರೆ. ಅದ್ರ ಪ್ರಕಾರ ಅಪ್ಪವ್ರು ಒಂದು ಜಿ ಪಿ ಎ ಮಾಡಿಕೊಡ್ತಾರೆ ಅವ್ರ ಹೆಸ್ರ ಮೇಲೆ. ಆ ಜಿ ಪಿ ಎನ ಒಂದು ಆಧಾರದಲ್ಲಿ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ, ತಗೊಂಡೋಗಿ ಆ ಜಿ ಪಿ ಎನ ಆಮೇಲೆ ಒಂದು ಆ ಅಗ್ರಿಮೆಂಟ್ ಏನು ಹಳೇದಿರುತ್ತೆ, ಆ ಅಗ್ರಿಮೆಂಟಲ್ಲಿ ಬ್ಯಾಲೆನ್ಸ್ ಇನ್ನೊಂದು ನಲ್ವತ್ತು ಲಕ್ಷ ನಲ್ವತ್ತ್ಮೂರು ಲಕ್ಷ ನನಗೆ ಬರಬೇಕಾಗಿರುತ್ತೆ. ಆ ನಲ್ವತ್ತ್ಮೂರು ಲಕ್ಷ ನನಗೆ ಕೊಡಲಾರ್ದಂಗೆ ಅದು ಅಮೌಂಟ್ ಏನಿದೆ ಅವರೇ ಬರ್ಕೊಂಡು ಕೆಳಗಡೆ ಫೋರ್ಜರಿ ಸಿಗ್ನೇಚರ್ ಮಾಡ್ತಾರೆ. ಫೋರ್ಜರಿ ಸಿಗ್ನೇಚರ್ ಮಾಡಿ ಆ ಸಿಗ್ನೇಚರ್ ಆಗಿರೋ ಅಗ್ರಿಮೆಂಟು ಆಮೇಲೆ ಅದು ಜಿ ಪಿ ಎ ಕಾಪಿ ಎರಡೂ ತಗೊಂಡು ಕೋರ್ಟಿಗೆ ಕೊಡ್ತಾರೆ. ಕೋರ್ಟಿಗೆ ಒಂದು ತಪ್ಪು ಸಂದೇಶ ಕೊಡ್ತಾರೆ, ಅಂದರೆ ಫೋರ್ಜರಿ ಡಾಕ್ಯುಮೆಂಟ್ ಹಾಕ್ಬಿಟ್ಟು ಕೋರ್ಟಲ್ಲಿ ಅವರು ಆದ್ರೆ ನನ್ನ ಅದನ್ನು ನನ್ನ ವಿರೋಧ ಎಕ್ಸ್ಪಾರ್ಟಿ ಆರ್ಡರ್, ನನಗೆ ಒಂದು ನೋಟಿಸ್ ಬರಲಾರ್ದೆ ಏನೂ ಬರಲಾರ್ದೆ ಅವ್ರವರು ಬಿ ಸಿನ ಮಂಜುನಾಥು ಆಮೇಲೆ ಅವರು ಬಿ ವಿ ಶ್ರೀನಿವಾಸ್ ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಇವರಿಂದ. ಅವರು ಇವರು ಎಲ್ಲರೂ ಮರ್ಜಾಗ್ಬಿಟ್ಟು ಪ್ರಾಪರ್ಟಿ ಬ ಇದು ಮಾಡ್ತಾರೆ. ಅಪ್ಪವ್ರ ಹೆಸ್ರ ಮೇಲೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ವಿ, ನೈಂಟಿ ಫೋರಲ್ಲಿ ಪರ್ಚೇಸ್ ಮಾಡಿದ್ವಿ.